ನಮಸ್ಕಾರ, ನಾನು ಬರಗೂರು ಶಿವಕುಮಾರ್. ಸುಮಾರು 45 ವರ್ಷದಲ್ಲಿ ಬಿಜೆಪಿಗೆ ಸಕ್ರಿಯ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಯತ್ನಾಳ್ ಸಾಹೇಬರು ಇತ್ತೀಚೆಗೆ ಭಾಳ ದಿವಸಕ್ಕೊಂದೊಂದು ಹೇಳಿಕೆ ಕೊಡ್ತಾ ಇದ್ದಾರೆ ಬಿಜೆಪಿ ಡ್ಯಾಮೇಜ್ ಮಾಡೋಕ್ಕೆ. ಬಿಜೆಪಿನ ಕಟ್ಟಿ ಬೆಳೆಸ್ತಾರು ನಮ್ಮ ಯಡಿಯೂರಪ್ಪ ಸಾಹೇಬರು. ಯಡಿಯೂರಪ್ಪ ಸಾಹೇಬರು ಇಲ್ದಿದ್ರೆ ಬಿಜೆಪಿ ಇರ್ತಾ ಇರಲಿಲ್ಲ ಕರ್ನಾಟಕದಲ್ಲಿ. ನಿಮಗೆ ತಾಕತ್ತಿದ್ರೆ ಬಸವನಗೌಡ ಪಾಟೀಲ್ ಸಾಹೇಬ್ರೆ ಹೋಗ್ರಿ, ಹೊರಗಡೆ ಹೋಗ್ಬಿಟ್ಟು ಪಕ್ಷ ಕಟ್ಟಿ ಪಾಟೀಲ್ ಸಾಹೇಬ್, ನಿಮ್ದೇನಿದ್ರು ಬಿಜಾಪುರ ಡಿಸ್ಟಿಕ್ನಾಗೆ ಬರ್ರಿ ಈ ಕಡೆಗೆಲ್ಲನ. ಕುಂಚಿಟಿಗರಿಗೆ ಕುಮಾರಸ್ವಾಮಿ, ಕುರುಬರಿಗೆ ಸಿದ್ದರಾಮಣ್ಣ, ನಮಗೆ ಯಡಿಯೂರಪ್ಪನವರೇ ನಮಗೆ ಶಾಪ ಹಾಕ್ತಾರೆ. ನಿಜವಾಗ ಒಳ್ಳೇದಾಗ ನೀನು ನಾಳೆ ಆಸ್ಪತ್ರೆಗೆ ಹೋಗಿ ಬಂದಿದ್ದೀಯ. ದಯವಿಟ್ಟು ಈ ಥರ ಎಲ್ಲ ಮಾಡಬೇಡ ಬಸವನಗೌಡ ಪಾಟೀಲ್. ದಯವಿಟ್ಟು ಇನ್ನೊಂದ್ಸರಿ ಈ ಥರ ಮಾತಾಡಿದ್ರೆ ಕರ್ನಾಟಕದ ದಂಗೆ ದಳ್ಬೇಕಾಗ್ತೈತೆ, ಹುಷಾರ್ ಯತ್ನಾಳ್ ಸಾಹೇಬ್ರೆ. ನಮಸ್ಕಾರ, ನಾನು ಬರಗೂರು ಶಿವಕುಮಾರ್ ಅಂತ, ತುಮಕೂರು ಡಿಸ್ಟಿಕ್ನವರು. ನಾನು ಸುಮಾರು 45 ವರ್ಷದಲ್ಲಿ ಬಿಜೆಪಿಗೆ ಸಕ್ರಿಯ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವರು ನಮ್ಮ ಹಿರಿಯರಾದಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರು ಇತ್ತೀಚೆಗೆ ಭಾಳ ದಿವಸಕ್ಕೊಂದೊಂದು ಹೇಳಿಕೆ ಕೊಡ್ತಾ ಇದ್ದಾರೆ ಬಿಜೆಪಿ ಡ್ಯಾಮೇಜ್ ಮಾಡೋಕ್ಕೆ. ಬಿಜೆಪಿನ ಕಟ್ಟಿ ಬೆಳೆಸ್ತಾರು ನಮ್ಮ ಯಡಿಯೂರಪ್ಪ ಸಾಹೇಬರು. ಯಡಿಯೂರಪ್ಪ ಸಾಹೇಬರು ಇಲ್ದಿದ್ರೆ ಬಿಜೆಪಿ ಇರ್ತಾ ಇರಲಿಲ್ಲ ಕರ್ನಾಟಕದಾಗೆ. ಇವತ್ತು ಬಿಜೆಪಿ ಏನನ್ನ ಡೆಮಲಿಷ್ ಮಾಡಬೇಕು, ಏನಾರ ಮಾಡಬೇಕು ಅಂತೇಳಿ ಅವರು ಇವರು ಪಕ್ಷರ ಮಾತು ಕಟ್ಕೊಂಡು ನಮ್ಮ ಬಸವರಾಜ್ ಪಾಟೀಲ್ ಯತ್ನಾಳ್ ಸಾಹೇಬರು ಎಲ್ಲ ಡ್ಯಾಮೇಜ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದನ್ನು ಅವಕಾಶ ಮಾಡಿಕೊಡ್ದಂಗೆ ಮುಂದೆ ಪಕ್ಷದಾಗ ನೀವು ಇರ್ರಿ. ನಿಮಗೆ ತಾಕತ್ತಿದ್ರೆ ಬಸವನಗೌಡ ಪಾಟೀಲ್ ಸಾಹೇಬ್ರೆ ಹೋಗ್ರಿ, ಹೊರಗಡೆ ಹೋಗ್ಬಿಟ್ಟು ಪಕ್ಷ ಕಟ್ಟಿರಿ. ಕಟ್ಬಿಟ್ಟು ಒಂದು 150 ಜನ ಗೆಲ್ಲಿಸಿ ಮುಖ್ಯಮಂತ್ರಿ ಆಗಲಿ, ಅದು ನಿಮ್ಮ ತಾಕತ್ತಂತ ತೋರಿಸ್ಬೋದು. ಸರಿ ಅಂದರೆ ಪಾಟೀಲ್ ಸಾಹೇಬ್ರೆ, ನೀವು ಸುಮ್ಮನೆ ನಮ್ಮ ಜೊತೆಗೆ ಇದ್ಬಿಟ್ಟು ಗೊಂದಲ ಸೃಷ್ಟಿ ಮಾಡಿಬಿಟ್ಟು ಅವ್ರು ಬೇಡ ಇವ್ರು ಬೇಡ ಅಂದರೆ ನಿಮ್ದೇನಿದ್ರು ಬಿಜಾಪುರ ಡಿಸ್ಟಿಕ್ನಾಗೆ ಬರ್ರಿ ಈ ಕಡೆಗೆಲ್ಲನ ಬಂದು ಎಷ್ಟು ಜನ ಗೆಲ್ಲಿಸ್ತೀರ ಅಂಬೋದು ಗೊತ್ತಾಕೈತೆ ನಮಗೆ. ನೋಡ್ರಿ, ಕುಂಚಿಟಿಗರಿಗೆ ಕುಮಾರಸ್ವಾಮಿ ಲೀಡ್ರು, ಕುರುಬರಿಗೆ ಸಿದ್ದರಾಮಣ್ಣ ಲೀಡ್ರು, ನಮಗೆ ಯಡಿಯೂರಪ್ಪನವರೇ ನಮಗೆ ವೀರಶೈವ, ಅಖಿಲ ಭಾರತ ವೀರಶೈವಗೆ ಲೀಡ್ರ್ ಅಂದರೆ ಯಡಿಯೂರಪ್ಪ ಸಾಹೇಬ್ರೆ, ನಮಗೆ ವಿಜೇಂದ್ರ ಸಾಹೇಬ್ರೆ ಲೀಡ್ರು, ಗೊತ್ತಾ? ನೀವು ಸುಮ್ಮನೆ ಅವ್ರು ಇವ್ರು ಮಾತ್ಕೊಂಡು ಪಕ್ಷ ಹಾಳು ಮಾಡಕ್ಕೆ ಹೋಗ್ಬೇಡ್ರಿ. ದಯವಿಟ್ಟು ಕೈ ಮುಗ್ದು ಹೇಳ್ತೀವಿ, ಇವತ್ತಿಗೆ ಬಿಟ್ಬಿಡ್ರಿ. ಇನ್ನು ಎಂದೂ ಮಾತಾಡ್ಕೊಡ್ತೀವಿ ನೀವು. ನಮ್ಮ ಪಕ್ಷ ನಾವು ಕಟ್ಟಿ ಬೆಳೆಸ್ಯವ್ರಿ, ಅದನ್ನೆಲ್ಲ ಎಷ್ಟು ಜನ ಕಾರ್ಯಕರ್ತರೆಲ್ಲ ನೊಂದವ್ರು. ಇವಾಗ ನಿನ್ನ ಶಾಪ ಹಾಕ್ತಾರೆ, ನಿಜವಾಗ ಒಳ್ಳೇದಾಗ ನೀನು ನಾಳೆ ಆಸ್ಪತ್ರೆಗೆ ಹೋಗಿ ಬಂದಿದ್ದೀಯಾ. ದಯವಿಟ್ಟು ಈ ಥರ ಎಲ್ಲ ಮಾಡಬೇಡ ಬಸವನಗೌಡ ಪಾಟೀಲ್ರೆ. ನಾವು ಎಲ್ಲ ಓದಿ ನಾವು ಲಿಂಗಾಯತ್ರೆ, ವೀರಶೈವ ಮುಖಂಡಾಗಿ ಹೇಳ್ತಾ ಇದ್ದೀನಿ. ನನಗೂ 68 ವರ್ಷ ಸರ್ವೀಸು. ದಯವಿಟ್ಟು ಇನ್ನೊಂದು ಸರಿ ಈ ಥರ ಮಾತಾಡಿದ್ರೆ ಕರ್ನಾಟಕದ ದಂಗೆ ದಳ್ಬೇಕಾಕೈತೆ, ಹುಷಾರ್ ಯತ್ನಾಳ್ ಸಾಹೇಬ್ರೆ. ನೀವು ಸುಮ್ಮನೆ ಅವರು ಇವ್ರನ್ನ 5 ಜನ ಕುಟ್ಸ್ಕೊಂಬಿಟ್ಟು ಅಲ್ಲೊಬ್ರು ಹರಿಹರದವ್ರೊಬ್ರು ಅಲ್ಲೊಬ್ರು ಇಲ್ಲೊಬ್ರು ಗೋಕ್ ಹಾಕ್ತಾರಲ್ಲ, ಕುಟ್ಟಿ ಎತ್ತು ಕಟ್ಬಿಟ್ರೆ ಏನು ಇದು ನಡೆಯಲ್ಲ. ನಿಜವಾಗೂ ನಡೆಯೋದೇ ಯಡಿಯೂರಪ್ಪರು, ಯಡಿಯೂರಪ್ಪನ ಮಗುಂದೇ ಕರ್ನಾಟಕ ಲಿಂಗಾಯತರು ನಡೆಯೋದು. ಚಿತ್ರದುರ್ಗ ಬಿಟ್ಬಿಟ್ರೆ ಎಲ್ಲ ಕೇಳೋದೇ ಅವ್ರ ಮಾತು, ನಿಮ್ಮ ಮಾತು ನಿಜವಾಗೂ ಕೇಳಲ್ಲ. ದಯವಿಟ್ಟು ಹೇಳ್ತೀನಿ, ಕೈ ಮುಗಿದು ಹೇಳ್ತೀನಿ, ದಯವಿಟ್ಟು ಇಲ್ಲಿ ನಿಲ್ಲಿಸ್ಬಿಟ್ರಿ, ನೀವೇನು ಮಾತಾಡಬೇಡ್ರಿ. ನೀವು ತಾಳ್ಮೆ ಇದ್ದಷ್ಟು ಒಳ್ಳೇದು, ಸೈಲೆಂಟ್ ಆದಷ್ಟು ಒಳ್ಳೇದು. ಇರ್ರಿ, ನೀವು ಮುಂದೆ ಅವಕಾಶ ಸಿಗ್ತವೆ. ಯಾವ್ದು ವಾಜಪೇಯಿ ಇದ್ದ ನೀವು ಸೆಂಟ್ರಲ್ ಮಂತ್ರಿ ಆಗಿಲ್ವೇ? ಬರ್ತೈತೆ ಅವಕಾಶ. ನೀವು ಮಾತಾಡಿ ಮಾತಾಡಿ ಕಳ್ಕೊಂತೀರ ಬೆಲೆನ. ನಿಮಗೆ ಬೆಲೆ ಐತೆ, ಸುಮ್ಮನೆ ಇರ್ರಿ, ಅವಕಾಶ ಸಿಗ್ತಾವೆ. ನೆಕ್ಸ್ಟ್ ಟೈಮ್ ಸೆಂಟ್ರಲ್ ಮಂತ್ರಿನ ಏನೋ ಒಂದು ಆಗ್ಬೋದು ಅಂತ ಹೇಳಿ ತಮ್ಮ ಅಲ್ಲಿ ವಿನಂತಿ ಮಾಡ್ಕೊಳ್ತೀನಿ ಸಾಹೇಬ್ರೆ.
ಬಿಜೆಪಿ ಎಲ್ಲರ ಕಾರ್ಯಕರ್ತರ ಬಗ್ಗೆ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ. ನೀವು ಹಿಂಗೆ ಮಾತಾಡಿದ್ರೆ ಲಕ್ಷಾಂತರ ಕಾರ್ಯಕರ್ತರು ದಂಗೆ ಎದ್ದೇಳ್ಬೇಕಾಕೈತೆ. ನೀವು ಎಲ್ಲೋದ್ರೂ ಕಾರ ತಿಳಿಯೋಕ್ಕೂ ಕಷ್ಟ ಆಕೈತೆ. ದಯವಿಟ್ಟು ಇಲ್ಲಿಗೆ ಕ್ಲೋಸ್ ಮಾಡಿಬಿಟ್ಟು ನೀವು ಮುಂದೆ ಪಕ್ಷ ದುಡೀರಿ, ಇರ್ರಿ ಜೊತೆಗೆ. ಅವರು ಲಿಂಗಾಯತರು, ನಾವು ಲಿಂಗಾಯತರು. ನಮ್ಮ ಲಿಂಗಾಯತರಲ್ಲಿ ಯಾಕೆ ಬಂದಲ್ಲ ಸೃಷ್ಟಿ ಮಾಡ್ತೀರಾ? ನಾವು ಪೂಜೆ ಈಶ್ವರ ಮಾಡ್ತೀಯ, ನೀನು ಈಶ್ವರ ಪೂಜೆ ಮಾಡ್ತೀಯ, ಇದೆಲ್ಲ ಯಾಕಪ್ಪ ಹಿಂಗೆ ಮಾಡ್ತೀಯಾ ತಂದೆ? ನೀನು ಸ್ವಲ್ಪ ಎಲ್ಲರಿಗೂ ವಿಜೇಂದ್ರ ಅಂತವ್ರಿಗೆಲ್ಲ ನೀನು ಸ್ವಲ್ಪ ಗೈಡೆನ್ಸ್ ಹೇಳಿ, ನೀವು ಪಕ್ಷದಾಗಿದ್ರು ನಿಮ್ಗೆ ಒಳ್ಳೇದ್ರಿ. ಸುಮ್ಮನೆ ಅವನು ಬೇಡ ಇವನ್ ಬೇಡ, ಅವ್ನು ಬಚ್ಚ ಇವನ್ ಬಚ್ಚ ಅಂದರೆ ನನಗೂ 68 ವರ್ಷ, ನಾನೇನು ಬಚ್ಚನ? ನಾನೇನು MLA ನಿಂತಿದ್ದೀನಿ. ನಮ್ಮ ತಾಲೂಕಲ್ಲಿ 15,000 ಜನ ಲಿಂಗಾಯತರು ನಾವು ಬೆಳೆದಿಲ್ವ? ನಾ ಏನೋ ಒಂದು ಪಾರ್ಟಿ ಕೇಳಿದ್ದೀನಿ, ಒಂದು ಇದು ಕೇಳಿದ್ದೀನಿ, ನಾವು ಇಲ್ವೇನ್ರಿ BJP ಅಂತನಾ? ದಯವಿಟ್ಟು ಇಲ್ಲಿಗೆ ಮುಗಿಸ್ಬಿಡ್ರಿ ಎಂದು ನೀವು ಈ ಥರ ಎಲ್ಲ ಮಾತಾಡೋಕೆ ಹೋಗ್ಬೇಡ್ರಿ. ನಿಜವಾಗ ದಂಗೆ ಎದ್ದಾಳ್ತಾರೆ ಇನ್ಮೇಲೆ, ಹುಷಾರು.